ಇನ್ನು Prayagraj ನ ಕುಂಭಮೇಳದಲ್ಲಿ ನಡೆದಿರುವಂತಹ ದುರಂತಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕದ Belagavi ಯಿಂದ ಉತ್ತರ ಪ್ರದೇಶದ Prayagraj ನಲ್ಲಿ ನಡೀತಾ ಇರುವಂತಹ ಪೂರ್ಣ ಕುಂಭಮೇಳದಲ್ಲಿ ಪುಣ್ಯ ಸ್ನಾನಕ್ಕೆಂದು ತೆರಳಿದ್ದ ಕನ್ನಡಿಗರ ಪೈಕಿ ನಾಲ್ವರು ಭಕ್ತಾದಿಗಳು ಕಾಲ್ತುಳಿತದಿಂದ ನಿನ್ನೆ ಮೃತರಾಗಿದ್ದು, ನಾಲ್ಕು ಜನರ ಮೃತದೇಹಗಳನ್ನು ಇಂದು ನವದೆಹಲಿಗೆ ಆಂಬ್ಯುಲೆನ್ಸ್ ಮೂಲಕ ತರಲಾಗಿದೆ. ಇನ್ನು ಸೂಕ್ತ ವ್ಯವಸ್ಥೆಯ ನಂತರ ವಿಮಾನದಲ್ಲಿ Belagavi ಗೆ ರವಾನಿಸಲಾಗ್ತಾ ಇದ್ದು, ಈ ಸಂದರ್ಭದಲ್ಲಿ ನವದೆಹಲಿಯ ರಾಜ್ಯ ಸರ್ಕಾರದ ವಿಶೇಷ ಪ್ರತಿನಿಧಿ ಟಿ ಬಿ ಜಯಚಂದ್ರ ಅವರು ಉಪಸ್ಥಿತರಿದ್ದರು ಹಾಗೂ ಮೃತರಾದ ಭಕ್ತರಿಗೆ ಅಂತಿಮ ನಮನವನ್ನ ಸಲ್ಲಿಸಿದ್ರು. ಕರ್ನಾಟಕ ಭವನದ ಅಧಿಕಾರಿ, ವೈದ್ಯಾಧಿಕಾರಿ ಹಾಗೂ ಶಿಷ್ಟಾಚಾರ ಸಿಬ್ಬಂದಿ ವರ್ಗದವರು ಸಕಲ ವ್ಯವಸ್ಥೆಯನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು.
ದವರು ಯಾರ್ಯಾರು ಇರ್ತಾರೆ, ಅವರೆಲ್ಲ ಇದ್ರು ಸರ್. ಅವರೆಲ್ಲ ಹಂಗೆ ದುಡ್ಕೊಂಡು ಹೋಗೋದು ದುಡ್ಕೊಂಡು ಹೋಗೋದು ಯಾರು ಏನಿದ್ದಾರೆ ಗೊತ್ತಿಲ್ಲ. ಅಲ್ಲಿ ನಾವು ನಿಂತಿದ್ವಲ್ಲ, ಅವಾಗ ನಮ್ಗೆ ಒಂದು ಹೆದರಿಕೆ ನಮ್ಗೆ ಇದು ಇರ್ಲಿಲ್ಲ, ಚಾನ್ಸ್ ಇರ್ಲಿಲ್ಲ ಸರ್. ಬಿದ್ಬಿಟ್ವಿ ಸರ್. ಆಮೇಲೆ ಫ್ರೆಂಡ್ ಎಲ್ಲ ತಗೊಂಡು ಲೋಕಲ್ ಅವರೇ ತಗೊಂಡು ಹೋದ್ರು.
नहीं, अभी वो एयरपोर्ट छह नंबर गेट पे लेके जाओ, वो मैडम और यहाँ पे एक मैडम दोनों चले जाएंगे। तो अभी फ्लाइट पे और दूसरा फ्लाइट पे दोनों बाकी
ಈ ಕಡೆ ನೋಡ್ರಿ. ಓಕೆ ಓಕೆ, ಒಂದ್ಸಲಿ ನಮಸ್ಕಾರ.
छह नंबर गेट पे आप चले जाइए, नजदीक है।
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.